ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ, ಇವತ್ತು ನಾವೊಂದು ಬ್ರೇಕ್ಫಾಸ್ಟ್ ರೆಸಿಪಿ ತೊಗೊಂಡು ಬಂದೀನಿ. ಇದಕ್ಕೆ ಏನೇನು ಸಾಮಾನು ಬೇಕು, ಹೇಗೆ ಮಾಡಬೇಕು, ಎಷ್ಟೆಷ್ಟು ಹಾಕಬೇಕು ಎಲ್ಲನೂ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಲ್ಲ 1 ಕೆಜಿಯಷ್ಟು ರಾ ರೈಸ್ ತೊಗೊಂಡೀನಿ, ರೇಷನ್ ಅಕ್ಕಿ ತೊಗೊಂಡೀನಿ. ಅದಕ್ಕೊಂದು 20 ಗ್ರಾಮ್ದಷ್ಟು ಉದ್ದಿನಬೇಳೆ ಹಾಕ್ಕೊಂಡೀನಿ, ಅಥವಾ ಒಂದು ಅರ್ಧ ಅರ್ಧ ವಾಟಿಯಷ್ಟು ಹಾಕ್ಕೊಂಡ್ರೆ ನಡೀತೈತಿ. ಆಮೇಲೆ 1 ಚಮಚದಷ್ಟು ಮೆಂತ್ಯಕಾಳು ಹಾಕ್ಕೊಂಡೀನಿ. ಇವನ್ನೆಲ್ಲ ಏನು ಮಾಡೋದು, ನೀರು ಹಾಕಿಸಿಂದ ಸ್ವಚ್ಛ 3ರಿಂದ 4 ಸರ್ತಿ ತೊಳ್ಕೊಳ್ಳೋದು ರೀ. ಎಷ್ಟು ತಿಕ್ಕಿ ತಿಕ್ಕಿ ತೊಳಿತೀರಲ್ಲ ಅಷ್ಟು ಚಂದ ದೋಸೆ ಬೆಳ್ಳಗೆ ಆಗ್ತೈತಿ. ಈ ರೀತಿಯಾಗಿ ಫ್ರೆಶ್ ನೀರು ಹಾಕಿ ಒಂದು 8ರಿಂದ 10 ಗಂಟೆ ತನಕ ನೆನೆಯಾಕ ಸೈಡ್ ಇಡೋಣ. ಇಲ್ಲಿ ಒಂದು ಅರ್ಧ ಬಕ್ಲದಷ್ಟು ಹಸಿ ಕೊಬ್ಬರಿ ತುರಿದು ಇಟ್ಕೊಂಡು ತೊಗೊಂಡೀನಿ, ಇದನ್ನು ಸೈಡ್ ಇಡೋನು. ಆಮೇಲೆ ನೆನೆಸಿಟ್ಟು ಅಕ್ಕಿ ತೊಗೊಳೋದು, ಅಕ್ಕಿ ಒಳಗೆ ನೀರೆಲ್ಲ ತೆಗೆದು ಕಿಶಿಂದ್ರೆ ಈ ರೀತಿಯಾಗಿ ಅಕ್ಕಿ ಸಾಫ್ಟ್ ಆಗಿರಬೇಕು ಅಷ್ಟು ತನಕ ನೆನೆಸೋದು. ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಕಿಶಿಂದ ನುಣ್ಣಗೆ ರುಬ್ಕೊಂಡು ತೊಗೊಳೋದು. ಹಿಟ್ಟು ಎಕ್ದಮ್ ಸಾಫ್ಟ್ ಆಗಿರಬೇಕು, ಒಟ್ಟು ಹರಳಿರಬಾರ್ದು. ಈ ರೀತಿಯಾಗಿ ಸಾಫ್ಟ್ ಹಿಟ್ಟು ರೆಡಿ ಮಾಡ್ಕೋಬೇಕು. ಇದನ್ನು ನಾವು ಒಂದು ಡಬ್ಬಿ ಅಥವಾ ಪಾತ್ರೆಗೆ ಹಾಕ್ಕೊಳ್ಳೋಣ. ಇದೇ ರೀತಿ ಉಳ್ದೆಲ್ಲ ಅಕ್ಕಿನೂ ರುಬ್ಕೊಂಡು ತಕ್ಕೊಳ್ಳೋಣ. ಈಗ ಅದೇ ಜಾರಿಗೆ ನಾನು ತುರಿದಿಟ್ಟುಕೊಂಡಿನಲ್ರಿ ಹಸಿ ಕೊಬ್ಬರಿ, ಅದನ್ನು ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನುಣ್ಣಗೆ ರುಬ್ಕೊಂಡು ತಗೊಂಡೀನಿ ರೀ. ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಇವತ್ತಿನ ರೆಸಿಪಿದು. ಇದನ್ನು ರುಬ್ಕೊಂಡು ಇಟ್ಕೊಂಡಿದ್ದ ತೆಂಗಿನಕಾಯಿ ತುರಿ ಸೋಸ್ಕೊಂಡು ತಗೊಂಡ್ರಿ. ಹಾಲು ಸೆಪ್ರೇಟ್ ಮಾಡೋಣ, ಆಮೇಲೆ ಚೊತ್ತೆ ಸೆಪ್ರೇಟ್ ಮಾಡೋಣ. ಈಗ ಇದು ತೆಂಗಿನಕಾಯಿ ಹಾಲು ರೆಡಿ ಆದವು. ಇದನ್ನು ಸೈಡ್ ಇಡೋಣ. ಈ ಹಿಟ್ಟು ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ದೋಸೆ ಬ್ಯಾಟರ್ ಮಾಡೋತ್ನಾಗ ಇದ್ರೊಳಗೆ ಇನ್ನೊಂದು ಪ್ರೊಸೀಜರ್ ಐತಿ. ಅದೇನಪ್ಪ ಅಂತಂದ್ರೆ, ಬರ್ಷನ್ ಮ್ಯಾಗ ಪ್ಯಾನ್ ಇಟ್ಟು ಪ್ಯಾನ್ಗೆ 1 ಗ್ಲಾಸಷ್ಟು ನೀರು ಹಾಕೋಣ. ನೀರು ಚಂದ ಕುದಿ ಬರಬೇಕು. ಕುದಿ ಬಂದ ಕೂಡಲೇ ನಾವು ದೋಸೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೇವಲ್ಲ, ಅದರೊಳಗಿಂದ ಒಂದು ವಾಟಿಯಷ್ಟು ಬ್ಯಾಟರ್ ಅಥವಾ ಒಂದು ಸೌಟದಷ್ಟು ಇದ್ರೊಳಗೆ ಹಾಕಿ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕಿಶಿಂದ ಗಂಜಿ ರೆಡಿ ಮಾಡಬೇಕು. ಈ ರೀತಿಯಾಗಿ ಸಾವಕಾಶ ಸಣ್ಣ ಫ್ಲೇಮ್ ಇಟ್ಕಿಶಿಂದ್ರ ಚಂದ ಮಿಕ್ಸ್ ಮಾಡ್ಕೊಂಡು ನಾವು ಇದ್ರದ್ದು ಗಂಜಿ ರೆಡಿ ಮಾಡೋದು. ಇದು ಮೇನ್ ಇಂಗ್ರೀಡಿಯೆಂಟ್ ಇವತ್ತಿನ ದೋಸಾದ. ಇದು ಹಾಕೋದ್ರಿಂದ ಸಾಫ್ಟ್ ಆತೈತಿ, ಟೇಸ್ಟಿ ಆತೈತಿ, ಆಮ್ಯಾಗ ಹೆಲ್ದಿನೂ ಆತೈತಿ. ಈ ರೀತಿಯಾಗಿ ಗಂಜಿ ಮಾಡ್ಕೊಂಡು ನಾನು ಇಲ್ಲಿ ಗಟ್ಟಿಯಾಗೈತೆ ಒಂದು ಸ್ವಲ್ಪ ನಾ ಚಾನಿಗೆ ಒಳಗೆ ಹಾಕಿ ಸೋಸ್ಕೊಂಡು ತೊಳತ್ತೀನಿ. ಇಲ್ಲ ನಿಮ್ದು ತಿಳು ಆಯ್ತಂದ್ರೆ ಡೈರೆಕ್ಟಾಗಿ ಹಾಕ್ಬೋದು. ಆಮೇಲೆ ಇದು ಬಿಸಿ ಇರ್ತಾನೆ ಹಾಕಬೇಕು ಇದ್ರೊಳಗೆ, ಆರೋಸ್ ತನಕ ಬಿಡೋದಿಲ್ಲ. ಬಿಸಿ ಇರ್ತಾನೆ ಹಾಕಿಸಿಂದ್ರೆ ಈ ರೀತಿಯಾಗಿ ಗಟ್ಟಿಯಾಗಿತ್ತಂದ್ರೆ ಚಾನಿಗೆ ಹಾಕೋದು, ತಿಳು ಇತ್ತಂದ್ರೆ ಡೈರೆಕ್ಟ್ ಹಾಕಿ ಚಂದ ಕೈಯಿಂದ ಮಿಕ್ಸ್ ಮಾಡ್ಕೊಂಡ್ವಿ ನಡಿತೈತಿ. ವಿಸ್ಕರ್ ಇತ್ತಂದ್ರೆ ವಿಸ್ಕರ್ಲೆ ಮಾಡ್ಬೋದು, ಅಥವಾ ಕೈಯಿಂದ ಚಂದ ಗಂಟು ಉಳಿಲಾರ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋದು. ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು. ಇದು ರೆಡಿ ಆಯ್ತು ನೋಡಿರಿ. ಈಗ ಇದಕ್ಕೆ ನಾವು ತೆಂಗಿನ ಹಾಲು ಹಾಕೋನು. ರೆಡಿ ಮಾಡಿ ಇಟ್ಕೊಂಡು ತೆಂಗಿನ ಹಾಲು ಒಂದು ಅರ್ಧ ಬಕ್ಕಲ್ದಷ್ಟು ತೆಂಗಿನಕಾಯಿ ತುರಿದ ಹಾಲು ರೆಡಿ ಮಾಡ್ಕೊಂಡು ಇದಕ್ಕೆ ಹಾಕ್ಕೊಂಡಿನಿ. ಇದನ್ನು ಚಂದ ಮಿಕ್ಸ್ ಮಾಡ್ಕೊಂಡು ಏನು ಮಾಡೋದು, ಮ್ಯಾಗ ಪ್ಲೇಟ್ ಮುಚ್ಚಿಟ್ಟು ಅಥವಾ ಡಬ್ಬಿ ಟೋಪನ್ ಹಾಕಿಸಿದ 10ರಿಂದ 12 ತಾಸು ಫರ್ಮೆಂಟೇಷನ್ ಆಗಕ್ಕೆ ಬಿಟ್ಬಿಡೋದು. ಈಗ ನಾ ಇದು ಮಾರ್ನಿಂಗ್ ನೋಡಾತೀನಿ ನೋಡಿರಿ, ಎಡ್ ತೆಗೆದು ನೋಡಾತೀನಿ ಡಬ್ಬಿ ನೋಡಿರಿ, ಎಷ್ಟು ಚಂದ ಹಿಟ್ಟು ಉಬ್ಬೈತಿ. ಆಮ್ಯಾಗ ಹಿಟ್ಟಕ್ಕೆ ಉದ್ದಿನಬೇಳೆ ಕಡಿಮೆ ಹಾಕಿರ್ತೇವಲ್ಲ, ಅದ್ರ ಸಲುವಾಗಿ ನಾವು ತೆಂಗಿನಕಾಯಿ ಹಾಲು ಆಮ್ಯಾಗ ಗಂಜಿ ಮಾಡಿ ಹಾಕಿವಿ. ಅದರಿಂದ ಹಿಟ್ಟು ಚಂದ ಹುಳಿ ಬರ್ತೈತಿ. ಆಮೇಲೆ ಈ ರೀತಿಯಾಗಿ ಇದು ಒಂದು ಸ್ವಲ್ಪ ತಿಳು ಇರ್ಬೇಕು ರೀ ಬ್ಯಾಟ್ರ್, ಗಟ್ಟಿ ಮಾಡೋದಿಲ್ಲ, ರನ್ನಿ ಇರಬೇಕು. ಇದೇನು ತಿಕ್ಕೋದಿಲ್ಲ ಏನಿಲ್ಲ. ಈ ರೀತಿಯಾಗಿ ಇದು ರುಚಿಗೆ ತಕ್ಕಷ್ಟು ಒಂದು ಪಾತ್ರೆಯೊಳಗೆ ಎಷ್ಟು ಬೇಕು ಅಷ್ಟು ಹಿಟ್ಟು ತೊಗೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಇರಬೇಕು ನೋಡಿರಿ ಹಿಟ್ಟಿಂದ. ಈಗ ನಾವು ಬರ್ಷನ್ ಮ್ಯಾಗ ಪ್ಯಾನ್ ಇಡೋಣ. ಪ್ಯಾನ್ ಚಂದ ಕಾಯಬೇಕು. ಕಾಯ್ದ ನಂತರ ಬರ್ಷನ್ ಫ್ಲೇಮು ಸಣ್ಣ ಮಾಡೋದು. ಸಣ್ಣ ಮಾಡಿ ನಾವು ಈಗ ರೆಡಿ ಮಾಡಿ ಇಟ್ಟಿದ್ದೊಂದು ದೋಸೆ ಬ್ಯಾಟ್ರ್ ಅದನ್ನು ಒಂದು ಸೌಟು ಇದಕ್ಕೆ ಹಾಕೋದು. ಇದು ಹಾಕಿ ಏನು ಮ್ಯಾಲೆ ತಿಕ್ಕೋದಿಲ್ಲ ಏನಿಲ್ಲ, ಹಾಗೆ ಬಿಟ್ಬಿಡೋದು. ಒಂದು ನಿಮಿಷ ಆಗಸ್ತಕ ಹಾಗೆ ಬಿಡೋದು. ಸಣ್ಣ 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 ಗುಳ್ಳಿ ಬರೋಕೆ ಶುರು ಆತವ. ಆ ಟೈಮ್ನಾಗ ಏನು ಮಾಡೋದು ನಾವು ಮ್ಯಾಗ ಪ್ಲೇಟ್ ಮುಚ್ಚೋದು. ಇದು ಮಿನಿಮಮ್ ದೋಸೆ ಹಾಕಿ ಒಂದು ಮಿನಿಟ್ ಆದ ಕೂಡಲೇ ಮ್ಯಾಗ ಪ್ಲೇಟ್ ಮುಚ್ಚೋದು. ಆಮೇಲೆ ಒಂದು ನಿಮಿಷ ಬೇಯಿಸ್ಕೊಂಡು ತಕ್ಕೋದು. ಈ ರೀತಿಯಾಗಿ ದೋಸೆ ನೋಡಿರಿ ಎಷ್ಟು ಚಂದ ಸಾಫ್ಟ್ ಐತಿ. ಮ್ಯಾಗ ಫುಲ್ ಡ್ರೈ ಆಗೋಸ್ತಕ ಬೇಯಿಸ್ಕೋದು. ನೀವು ತುಪ್ಪ ಹಚ್ಚಿರಿ ಅಥವಾ ಬೆಣ್ಣೆ ಹಚ್ಚಿರಿ ಅಥವಾ ಎಣ್ಣೆ ಹಚ್ಕೊಂಡು ಬೇಯಿಸ್ಕೋಬೋದು. ಆಮ್ಯಾಗ ಇನ್ನೊಂದು ಇದ್ರೊಳಗೆ ಮೇನ್ ಅಂದ್ರೆ ನೀವು ದೋಸೆ ಇದು ಹೊಳಸೋದಿಲ್ಲ, ಹೊಳಸಿ ಬೇಯಿಸೋದಿಲ್ಲ, ಒಂದೇ ಸೈಡ ಬೇಯಿಸ್ಕೊಳ್ಳೋದು. ಈ ರೀತಿಯಾಗಿ ಸಾಫ್ಟ್ ಟೇಸ್ಟಿ ಹೆಲ್ದಿ ಮೈಸೂರು ದೋಸೆ, ಮೈಸೂರು ಮಲ್ಲಿಗೆ ದೋಸೆ ರೆಡಿ ಐತೆ ನೋಡಿರಿ. ಇದೇ ರೀತಿಯಾಗಿ ನಾವು ಉಳಿದ ದೋಸೆನ ರೆಡಿ ಮಾಡ್ಕೊಳ್ಳೋಣ. ಮೇನ್ ಅಂದರೆ ಈ ದೋಸೆ ಒಳಗೆ ಉದ್ದಿನಬೇಳೆ ಹೆಚ್ಚಿಗೆ ಹಾಕೋದಿಲ್ಲ. ಆಮೇಲೆ ನಾವು ತೆಂಗಿನ ಹಾಲು ಹಾಕಿರ್ತೀವಿ, ಅದನ್ನೇ ಹೆಲ್ದಿ ಐತಿ. ಆಮೇಲೆ ಹಿಟ್ಟು ಅದ ಹಿಟ್ಟಿನ ತೊಗೊಂಡು ಗಂಜಿ ಮಾಡಿ ಹಾಕ್ತೀವಿ, ಇದೊಂದು ಡಿಫ್ರೆಂಟ್ ಐತಿ ಇದ್ರೊಳಗೆ. ಇದು ದೋಸೆ ಭಾರಿ ಸಾಫ್ಟ್ ಆಗ್ತಾವು, ಟೇಸ್ಟಿ ಆಗ್ತಾವು. ಆಮೇಲೆ ಬಾಯಿಯೊಳಗಿಟ್ಟು ಕರಗ್ತಾವೆ ನೋಡಿರಿ. ಮ್ಯಾಗ ಎಷ್ಟು ಚಂದ ಡ್ರೈ ಆಗೈತಿ. ಇದೇನು ಒಳಸೋದಿಲ್ಲ ಏನಿಲ್ಲ, ಒಂದು ಸೈಡ್ ಬೇಯಿಸೋದು. ಇದನ್ನು ನೀವು ಕೊಬ್ಬರಿ ಚಟ್ನಿ ಅಥವಾ ಉಳ್ಳಾಗಡ್ಡಿ ಪಲ್ಯ ಅಥವಾ ಆಲೂಗಡ್ಡೆ ಪಲ್ಯ ಅಥವಾ ಕೆಂಪು ಚಟ್ನಿ ಎದ್ರ ಜೊತೆನೂ ಸರ್ವ್ ಮಾಡ್ಬೋದು. ಬಿಸಿ ಬಿಸಿ ದೋಸೆ ರೆಡಿ ಅದ ನೋಡಿರಿ. ಎಷ್ಟು ಚಂದ ಕೆಂಪಾಗ್ಯಾವ, ಕಲರ್ ಎಷ್ಟು ಚಂದ ಬಂದವು. ಆಮೇಲೆ ಇದು ಒಂದೇ ಸೈಡ್ ಬೇಯಿಸೋದು, ಹೊಳಸಿ ಬೇಯಿಸೋದಿಲ್ಲ. ಇದನ್ನು ನೀವು ಕೊಬ್ಬರಿ ಚಟ್ನಿ ಅಥವಾ ಕೆಂಪು ಚಟ್ನಿ ಅಥವಾ ಉಳ್ಳಾಗಡ್ಡಿ ಪಲ್ಯ ಜೊತೆ ಸರ್ವ್ ಮಾಡ್ಬೋದು. ನೋಡಿರಿ ಎಷ್ಟು ಚಂದ ಸಾಫ್ಟ್ ತೂತು ಸ್ಪಾಂಜಿ ದೋಸೆ ರೆಡಿ ಅದ ನೋಡಿರಿ. ನಿಮ್ಗೆ ತೋರಿಸ್ತೀನಿ ನೋಡಿರಿ ಎಷ್ಟು ಚಂದ ಆಗ್ಯಾವ ನೋಡಿರಿ. ಕೈ ಒಳಗೆ ಇಟ್ಟರೆ ನೋಡಿರಿ ಎಷ್ಟು ಚಂದ ಲಘುನ ಕಟ್ಟಾಗತ್ತಾವೆ, ಬಾಯಿ ಒಳಗಿಟ್ಟರೆ ಕರಗ್ತಾವೆ. ಇದ್ದದ ತೆಂಗಿನ ಹಾಲು ಮತ್ತು ಅಕ್ಕಿ ಗಂಜಿ, ಹಿಟ್ಟಿನ ಗಂಜಿ ಮಾಡಿ ಹಾಕೋದ್ರಿಂದ ಈ ರೀತಿಯಾಗಿ ರೆಡಿಯಾಗಿದ್ದಾವೆ. ಹೇಗೆ ಅನ್ನಿಸ್ತು ಇವತ್ತಿನ ರೆಸಿಪಿ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಚೆನ್ನಾಗಿ ಅನ್ನಿಸಿದ್ರೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.